ಏನೇ ಆದ್ರೂ ಟ್ವೆಂಟಿ ಏಟ್ ಡೇಸ್ ಚಾಲೆಂಜ್ನ ಕಂಪ್ಲೀಟ್ ಮಾಡಕ್ ಬಿಡಬಾರ್ದು ಅಂತ ನನ್ನ ಕಾಲ್ ನೋವು. ಆದ್ರೆ ನನ್ನ ಆತ್ಮದಲ್ಲಿರೋ ಪರಮಾತ್ಮ ಏನಕ್ಕೂ ಬಿಡ್ತಾ ಇಲ್ಲ. ಆರ್ ವಿ ನಿನ್ ಕೈಲಿ ಮಾಡೋಕ್ಕಾಗತ್ತೆ ಮಾಡು, ಬರೋದ್ನೆಲ್ಲ ನೋಡ್ಕೊಳವ ಅಂತಂತೈತೆ. ಸೊ ಹಂಗಾಗಿ ಸುರಚ್ಕೊಬಿಡವ ಹತ್ತನೇ ದಿನದ ಸರ್ಕಸ್ಗೆ ಬನ್ನಿ. ಸೊ ಸರ್ಕಸ್ ಶುರುವಾಗಿದ್ದ ಮುಂಚೆ ನೀರು ಕುಟ್ಕೊಬಿಡವ. ಸೊ ವಿಶೇಷ ಸೂಚನೆ, ನಾನು ಮಾಡೋ ಸರ್ಕಸ್ನ ಎಕ್ಸಸೈಸ್ನ ದಯವಿಟ್ಟು ಫಾಲೋ ಮಾಡಕ್ ಹೋಗ್ಬೇಡಿ. ಏನಾರ ಮುರಿದೋದ್ರೆ ನಾನು ಜವಾಬ್ದಾರಿ ಅಲ್ಲ. ಒಂದೇ ಜಾಗದಲ್ಲಿ ನನ್ನ ಸರ್ಕಸ್ನ ತೋರಿಸ್ತಾ ಇದೀನಿ, ವಿಧ ವಿಧ ಜಾಗಕ್ಕೆ ಹೋಗ್ಬಿಟ್ಟು ತೋರಿಸ್ಬೇಕು. ಸ್ವಲ್ಪ ಕಾಲು ನೋವು ಕಡಿಮೆ ಆಗ್ಲಿ, ಆಮೇಲೆ ಸುರಚ್ಕೊಳವ. ಬನ್ನಿ, ಹತ್ತನೇ ದಿನದ ಸರ್ಕಸ್ನ ಸುರಚ್ಕೊಬಿಡವ. ಇನ್ನೊಂದು ಕತೆ ಆಗ್ಬಿಟ್ಟೈತೆ, ಕಷಾಯ ಖಾಲಿ ಆಗ್ಬಿಟ್ಟೈತೆ, ಹೋಗಿ ತರಬೇಕು. ಸೊ ಇವತ್ತಾಗಿಲ್ಲ, ಆದರೆ ಸಂಜೆ ಮೇಲೆ ಹೋಗಿ ತರಬೇಕು ನಾಳೆಗೆ. ಸೊ ಅದಂತೂ ಇಂಪಾರ್ಟೆಂಟ್ ನನಗಂತೂ. ಸಖತ್ ಕೆಲಸ ಮಾಡ್ತಾಯಿತ್ತು ನನಗೆ. ಸೊ ಹೋಗ್ತಾರವ ಬನ್ನಿ, ಇನ್ನೂ ವರ್ಕೌಟ್ ಮುಗ್ದಿಲ್ಲ, ಮಾಡವ. ಏನ್ ಗುರು ಮನೇಲಿ ಎಕ್ಸರ್ಸೈಸ್ ಮಾಡ್ತಾ ಇದೆಯಾ, ಓಕೆ ಒಂದೇ ಆ್ಯಂಗಲಲ್ಲಿ ತೋರಿಸ್ತಾ ಇದೆಯಾ ಅಂದರೆ ಅದೊಂದೇ ಆ್ಯಂಗಲೇ ಖಾಲಿಯಾಗಿರೋದು, ಇನ್ನು ಬೇರೆ ಆ್ಯಂಗಲಲ್ಲಿ ನಿಮಗೆ ತೋರ್ಸೋಕ್ಕೆ ಆಗಲ್ಲ. ಸೊ ಆ ರೇಂಜಲ್ಲಿ ಐತೆ ಇರೋದು. ಸ್ವಲ್ಪ ಸಿಂಪಲ್ ಆಗಿ ಚಿಕ್ಕ ಮನೆ, ಹಾಗಾಗಿ ಸೊ ಚಿಕ್ಕ ಮನೆ ದೊಡ್ಡ ಮನೆ ಅಂತ ಯಾವುದೇ ಗಿಲ್ಟಿಲ್ಲ. ಸೊ ಇರೋದ್ರಲ್ಲಿ ಖುಷಿ ಆಗೈತೆ. ಸೊ ಅದೊಂದು ಸ್ವಲ್ಪ ಕ್ಲಿಯರ್ ಆಗೈತೆ, ಹಂಗಾಗಿ ತೋರಿಸ್ತಾ ಇದೀನಿ ಅಷ್ಟೇ. ಸೊ ಸ್ವಲ್ಪ ಕಾಲು ನೋವೆಲ್ಲ ಕಡಿಮೆ ಆಗಲಿ, ಹೊರಗಡೆ ಹೋಗಿ ವಿಧ ವಿಧವಾದ ಪ್ಲೇಸ್ಗಳೆಲ್ಲ ನೋಡವ. ನಂದು ಏನೇನೋ ಪ್ಲ್ಯಾನ್ ಇತ್ತು, ಸೊ ಎಲ್ಲ ಒಂದು ಹತ್ತು ದಿವಸದಲ್ಲಿ ಮೇಲೆ ಕೆಳಗೆ ಆಗ್ಬಿಟ್ಟೈತೆ. ಸೊ ಪರವಾಗಿಲ್ಲ, ಬರುತ್ತೆ ಟೈಮು. ಇನ್ನೂ ಹದಿನೆಂಟು ದಿವಸ ಟೈಮ್ ಐತೆ, ಏನು ಬೇಕು ಅದನ್ನು ಮಾಡವ. ನನ್ನ ಟ್ವೆಂಟಿ ಏಟ್ ಡೇಸ್ ಚಾಲೆಂಜಲ್ಲಿ ಹತ್ತನೇ ದಿನದ ಸರ್ಕಸ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.